Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಮಾಡ್ತಾ ಇರೋದು ಮಹಾರಾಷ್ಟ್ರದಲ್ಲಿರುವಂತಹ ಕೊಲ್ಹಾಪುರ ಅನ್ನೋ ಒಂದು ಪುಣ್ಯಕ್ಷೇತ್ರದಿಂದ. ಈ ಕೊಲ್ಹಾಪುರ ಅನ್ನೋ ಕ್ಷೇತ್ರಕ್ಕೆ ಲಕ್ಷ್ಮೀದೇವಿ ಹೇಗೆ ಬಂದು ನೆಲೆಸಿದಳು, ಜೊತೆಗೆ ಈ ಒಂದು ಕ್ಷೇತ್ರ ಶಕ್ತಿಪೀಠ ಆಗಿದ್ದು ಹೇಗೆ ಅನ್ನೋದೆಲ್ಲದ್ರ ಬಗ್ಗೆ ಇತಿಹಾಸವನ್ನು, ಜೊತೆಗೆ ಸಾಕಷ್ಟು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ದಿನದ ಆಸೆ ಇತ್ತು ಈ ಒಂದು ಕ್ಷೇತ್ರಕ್ಕೆ ಬರಬೇಕು ಅಂತ, ಅದು ಇವತ್ತು ನನಸಾಗಿದೆ. ಯಾವ ಕಾರಣದಿಂದ ಅಂತಂದರೆ ಒಂದು ಭಜನಾ ಮಂಡಳಿಯ ಕಾರಣದಿಂದಾಗಿ. ಭಜನಾ ಮಂಡಳಿಯವರ ಜೊತೆಯಲ್ಲಿ ನಾನು ಕೂಡ ಈ ಮಹಾಕ್ಷೇತ್ರಕ್ಕೆ ಬಂದಿದ್ದೀನಿ. ಎಷ್ಟೊಂದು ಪವಿತ್ರವಾದಂತಹ ಸ್ಥಳಗಳು ಇವೆಲ್ಲ ಅಂತಂದರೆ ನಾವು ದೇವರ ದರ್ಶನವನ್ನು ಮಾಡೋದಷ್ಟೇ ಅಲ್ಲ, ಈ ನೆಲವನ್ನು ಸೋಕಿದ್ರೂ ಸಾಕು ನಮ್ಮ ಎಷ್ಟೋ ಪಾಪಗಳು ನಿವಾರಣೆ ಆಗತ್ತೆ. ದೇವಸ್ಥಾನಕ್ಕೆ ತುಂಬ ಹತ್ತಿರದಲ್ಲೇ ನಮ್ಮ ರೂಮನ್ನು ನಾವು ಮಾಡಿದ್ವಿ. ಐದು ನಿಮಿಷ ಕೂಡ ನಡೆಯೋ ಹಾಗಿರಲಿಲ್ಲ, ಕೇವಲ ಒಂದೇ ಒಂದು ನಿಮಿಷದಲ್ಲಿ ದೇವಸ್ಥಾನದ ಪ್ರಾಂಗಣವನ್ನು ನಾವು ತಲುಪಬಹುದಾಗಿತ್ತು. ಅಷ್ಟು ಹತ್ತಿರದಲ್ಲಿ ನಮ್ಮ ಹೋಟೆಲ್ ಇತ್ತು. ಎರಡು ದಿನ ಪೂರ್ತಿಯಾಗಿ ನಾವು ಕೊಲ್ಹಾಪುರದಲ್ಲೇ ಇದ್ದಿದ್ರಿಂದ ಸಾಕಷ್ಟು ಸಲ ದೇವರ ದರ್ಶನವನ್ನು ಮಾಡಿದ್ವಿ. ಸುಮಾರು ನಾಲ್ಕೈದು ಸಲ ಅಂತೂ ದೇವಿ ದರ್ಶನ ನಮಗೆ ಸಿಕ್ತು. ಭಜನಾ ಮಂಡಳಿಯವರು ಹಮ್ಮಿಕೊಂಡ್ರು ಅಂತ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಾಳೆ ಇದೆ. ಹಾಗಾಗಿನೇ ನಾವು ಒಂದಿನ ಮುಂಚಾಗಿನೇ ಕೊಲ್ಹಾಪುರಕ್ಕೆ ಬಂದಿದ್ವಿ. ಇಲ್ಲಿ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನದ ಒಳಗಡೆಗೆ ಪ್ರವೇಶ ಮಾಡ್ತಾ ಇದ್ವಿ. ಇನ್ನು ಇವಾಗ ಈ ಕ್ಷೇತ್ರದ ಇತಿಹಾಸವೇನು, ಹಾಗೆ ಲಕ್ಷ್ಮೀದೇವಿ ಇಲ್ಲಿ ಯಾವ ರೀತಿ ಬಂದು ನೆಲೆಸಿದಳು, ಜೊತೆಗೆ ಈ ಒಂದು ಕ್ಷೇತ್ರ ಶಕ್ತಿಪೀಠ ಆಗಿದ್ದು ಹೇಗೆ ಅಂತ ತಿಳ್ಕೊಳ್ಳೋಣ. ಕೊಲ್ಹಾಪುರ ಇದು ಮಹಾರಾಷ್ಟ್ರದ ಒಂದು ಪ್ರಾಚೀನವಾದಂತಹ ನಗರ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ವರ್ಷಗಳ ಇತಿಹಾಸ ಇದೆ ಈ ನಗರಕ್ಕೆ. ಇನ್ನು ಈ ಕ್ಷೇತ್ರಕ್ಕೆ ಕೊಲ್ಹಾಪುರ ಅಂತ ಹೆಸರು ಬರೋದಕ್ಕೂ ಕೂಡ ಒಂದು ಕಾರಣ ಇದೆ. ಅದೇನೆಂದರೆ, ಒಮ್ಮೆ ಶ್ರೀ ವಿಷ್ಣು ಭಗವಾನ್ ವೈಕುಂಠದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇರುವಾಗ ಲಕ್ಷ್ಮೀದೇವಿ ವಿಷ್ಣುವಿನ ಪಾದವನ್ನು ಹೊತ್ತುತ್ತಾ ಇರ್ತಾಳೆ. ಅಂತಹ ಸಮಯದಲ್ಲಿ ಭೃಗು ಮಹರ್ಷಿ ಬರ್ತಾರೆ. ನಾನು ಬಂದಿರೋದು ನೋಡಿದ್ರೂ ಕೂಡ ಇವರು ಯಾರೂ ಪ್ರತಿಕ್ರಿಯೆಯನ್ನು ಕೊಡದೆ ಹಾಯಾಗಿ ನಿದ್ದೆ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ವಿಷ್ಣುವಿನ ಎದೆಗೆ ಭೃಗುಮುನಿಗಳು ಒದ್ದು ಬಿಡ್ತಾರೆ. ಅನಂತರ ಎಚ್ಚರಗೊಂಡಂಥ ವಿಷ್ಣು, ಅಯ್ಯೋ ಭೃಗು ಮಹರ್ಷಿಗಳೇ, ಯಾವಾಗ ಬಂದ್ರಿ, ನಾನು ನಿಮ್ಮನ್ನ ನೋಡಲೇ ಇಲ್ಲ, ತಪ್ಪಾಯಿತು ಅಂತ ಅವ್ರನ್ನ ಕ್ಷಮೆ ಕೇಳ್ತಾ ಅವ್ರನ್ನ ಆಹ್ವಾನಿಸ್ತಾರೆ. ಇದನ್ನು ನೋಡಿದ ಲಕ್ಷ್ಮೀ ದೇವಿಗೆ ಅದನ್ನು ಸಹಿಸೋದಕ್ಕಾಗಲ್ಲ. ಅವರು ಎದೆಗೆ ಒದ್ರೂ ಕೂಡ, ನಾನು ವಾಸಿಸುವಂಥ ವಕ್ಷಸ್ಥಳಕ್ಕೆ ಒದ್ರೂ ಕೂಡ ಇವರು ಸ್ವಲ್ಪನೂ ಕೋಪ ಮಾಡ್ಕೊಳ್ದೆ ಇಷ್ಟೊಂದು ಆತ್ಮೀಯವಾಗಿ ಅವರ ಹತ್ರ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಭೃಗು ಮಹರ್ಷಿ ಹೋದ ನಂತರ ವಿಷ್ಣುವಿನ ಜೊತೆ ನೀವು ಯಾಕೆ ಕೋಪ ಮಾಡ್ಕೊಳ್ಳಿಲ್ಲ, ಒಂದು ಮಾತು ಏನು ಹೇಳಲಿಲ್ವಲ್ಲ ಅಂತ ಜಗಳ ಮಾಡಿಕೊಂಡು, ನಾನಿರುವಂಥ ಜಾಗಕ್ಕೆ ಒದ್ರೂ ಕೂಡ ನೀವು ಒಂದೂ ಮಾತಾಡಲಿಲ್ಲ, ಇನ್ನು ಈ ಜಾಗದಲ್ಲಿ ಅಂದರೆ ವೈಕುಂಠದಲ್ಲಿ ನಾನಿರೋದಿಲ್ಲ, ನಾನು ಭೂಲೋಕಕ್ಕೆ ಹೋಗ್ತೀನಿ ಅಂತ ವೈಕುಂಠವನ್ನು ತೊರೆದು ಬಂದು ನೆಲೆಸಿದಂತಹ ಕ್ಷೇತ್ರನೇ ಈ ಕೊಲ್ಹಾಪುರ. ಭೂಲೋಕದಲ್ಲಿ ಎಷ್ಟೊಂದು ಸ್ಥಳಗಳಿದ್ರೂ ಕೂಡ ಕೊಲ್ಹಾಪುರವನ್ನೇ ಆಯ್ಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಕಾರಣ ಇರಬೇಕಲ್ವಾ. ಅದೇನೆಂದರೆ ಈ ಒಂದು ಕ್ಷೇತ್ರದಲ್ಲಿ ಕೊಲ್ಹ ಅನ್ನೋ ಒಂದು ರಾಕ್ಷಸನ ಅಟ್ಟಹಾಸ ಹೆಚ್ಚಾಗಿರುತ್ತೆ. ಇಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳ ಮೇಲೆ, ಹೆಂಗಸರ ಮೇಲೆ ಅತ್ಯಾಚಾರ ಶೋಷಣೆಗಳನ್ನು ಮಾಡ್ತಾ ಇರ್ತಾನೆ. ಈ ಕೊಲ್ಹಾಸುರನನ್ನು ಸಂಹಾರ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಕ್ಷೇತ್ರಕ್ಕೆ ಬಂದು ಕೊಲ್ಹಾಸುರನನ್ನು ಸಂಹಾರ ಮಾಡಿ, ಆ ಕೊಲ್ಹಾಸುರನ ಸಂಹಾರ ಮಾಡಿದ್ದಕ್ಕೋಸ್ಕರನೇ ಈ ಒಂದು ಕ್ಷೇತ್ರಕ್ಕೆ ಕೊಲ್ಹಾಪುರ ಅಂತ ಹೆಸರು ಬಂತು. ಹಾಗೆ ಲಕ್ಷ್ಮೀ ದೇವಿಯು ಕೂಡ ಇಲ್ಲೇ ನೆಲೆ ನಿಂತಲು ಅಂತ ನಂಬಿಕೆ ಇದೆ. ಲಕ್ಷ್ಮೀ ವೈಕುಂಠವನ್ನು ತೊರೆದು ಕೊಲ್ಹಾಪುರಕ್ಕೆ ಬಂದು ನೆಲೆ ನಿಂತ ನಂತರ ವೈಕುಂಠವನ್ನು ವಿಷ್ಣುವು ಕೂಡ ತ್ಯಜಿಸಿ ಲಕ್ಷ್ಮಿಯನ್ನು ಹುಡುಕುತ್ತಾ ಬಂದು ಶ್ರೀನಿವಾಸನ ಅವತಾರದಲ್ಲಿ ತಿರುಮಲದಲ್ಲಿ ನೆಲೆಗೊಳ್ತಾರೆ. ಅಲ್ಲೇ ಪದ್ಮಾವತಿ ಹಾಗೂ ಶ್ರೀನಿವಾಸರ ವಿವಾಹ ಕೂಡ ನಡೆಯುತ್ತೆ. ಅಲುಮೇಲು ಮಂಗಾಪುರದಲ್ಲಿ ಪದ್ಮಾವತಿಯವರು ನೆಲೆಸಿದ್ರೆ, ಮ ತಿರುಮಲದಲ್ಲಿ ಶ್ರೀನಿವಾಸ ದೇವರು ನೆಲೆಗೊಳ್ತಾರೆ. ಹಾಗೆ ಕೊಲ್ಹಾಪುರದಲ್ಲಿ ಮಹಾಲಕ್ಷ್ಮಿ ನೆಲೆಗೊಳ್ತಾರೆ. ಪ್ರತಿ ವರ್ಷವೂ ಕೂಡ ತಿರುಮಲದಿಂದ ರೇಷ್ಮೆ ಸೀರೆಯನ್ನು kolhapur ಮಹಾಲಕ್ಷ್ಮಿಗೆ ಕಳಿಸಲಾಗತ್ತೆ ಇವತ್ತಿಗೂ ಕೂಡ. ಇದಿಷ್ಟು ಮಹಾಲಕ್ಷ್ಮಿ ಕೊಲ್ಹಾಪುರಕ್ಕೆ ಹೇಗೆ ಬಂದು ನೆಲೆಸಿದಳು ಅನ್ನೋ ಒಂದು ಕತೆ ಅಥವಾ ಇತಿಹಾಸ ಅಂತ ಹೇಳ್ಬೋದು. ಇನ್ನು ಈ ಒಂದು ಕ್ಷೇತ್ರ ಮತ್ತೊಂದು ವಿಶೇಷತೆಯನ್ನು ಪಡೆದುಕೊಂಡಿದೆ. ಅದೇನೆಂದರೆ ಈ ಕೊಲ್ಹಾಪುರ ಮಹಾಲಕ್ಷ್ಮಿಯ ದೇವಸ್ಥಾನ ಏನಿದೆ ಅದು ಐವತ್ತೊಂದು ಶಕ್ತಿಪೀಠಗಳಲ್ಲಿ ಹದಿನೆಂಟನೇ ಶಕ್ತಿಪೀಠ ಆಗಿದೆ. ಶಕ್ತಿಪೀಠ ಹೇಗಾಯಿತು ಅನ್ನೋದು ಕೂಡ ಒಂದು ಅಚ್ಚರಿಯ ವಿಷಯ. ಅದಕ್ಕೂ ಕೂಡ ಒಂದು ಸ್ವಾರಸ್ಯಕರವಾದಂತಹ ಕತೆ ಇದೆ, ಅದನ್ನು ಕೂಡ ಇವಾಗ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ನಮ್ಮ ದೇಶದಲ್ಲಿ ಹಾಗೂ ನಮ್ಮ ನೆರೆಹೊರೆಯ ದೇಶಗಳಲ್ಲಿಯೂ ಕೂಡ ಸಾಕಷ್ಟು ಶಕ್ತಿಪೀಠಗಳಿದೆ. ಮೊದಲಿಗೆ ಈ ಶಕ್ತಿಪೀಠಗಳು ಹುಟ್ಕೊಂಡಿದ್ದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಶಿವ ಹಾಗೂ ಸತಿಯರ ವಿವಾಹ ಆಗತ್ತೆ. ಆದರೆ ಸತಿಯ ತಂದೆ ದಕ್ಷ ಮಹಾರಾಜನಿಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದರೂ ಕೂಡ ತಂದೆಯನ್ನು ವಿರೋಧಿಸಿ ಸತಿ ಶಿವನನ್ನು ಮದುವೆ ಆಗ್ತಾಳೆ. ಹೀಗಿರುವಾಗ ಎಲ್ಲರನ್ನೂ ಕರೆದು ದಕ್ಷ ಮ ಪ್ರಜಾಪತಿ ದೊಡ್ಡದಾಗಿ ಒಂದು ಯಾಗವನ್ನು ಮಾಡ್ತಾ ಇರ್ತಾರೆ. ಈ ಒಂದು ಯಜ್ಞಕ್ಕೆ ಶಿವನನ್ನು ಆಹ್ವಾನ ಮಾಡಿರೋದಿಲ್ಲ. ಸ್ವಂತ ತಂದೆ ಇಷ್ಟೊಂದು ದೊಡ್ಡದಾಗಿ ಯಾಗವನ್ನು ಮಾಡ್ತಾ ಇದ್ದಾರೆ, ಆದರೆ ನಮ್ಮನ್ನೇ ಆಹ್ವಾನ ಮಾಡಿಲ್ಲ, ನಾನು ಹೋಗಿ ಬರ್ತೀನಿ ಅಂತ ಶಿವನನ್ನು ಸತಿ ಕೇಳ್ಕೊಳ್ತಾಳೆ. ಆದರೆ ಶಿವ ಕರಿದೇ ಇರುವಂತಹ ಕಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಆದರೂ ಕೂಡ ಶಿವನ ಮಾತನ್ನು ಆಲಿಸದೆ ಸತಿ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿಗೆ ಹೋದಾಗ ದಕ್ಷ ಪ್ರಜಾಪತಿ ಎಲ್ಲರ ಮುಂದೆನೂ ಕೂಡ, ಅಂದರೆ ದೇವಾನುದೇವತೆಗಳ ಮುಂದೆ ಶಿವನನ್ನು ಅವಹೇಳನ ಮಾಡ್ತಾನೆ, ಅವಮಾನ ಮಾಡ್ತಾನೆ. ಈ ಅವಮಾನವನ್ನು ಸಹಿಸದೆ ಶಿವ ಹೇಳಿದ್ರು ಕೂಡ ನಾನು ಅವ್ರ ಮಾತು ಕೇಳದೆ ಇಲ್ಲಿಗೆ ಬಂದನಲ್ಲ, ನನ್ನಿಂದ ಎಷ್ಟು ದೊಡ್ಡ ತಪ್ಪಾಯಿತು, ನನ್ನಿಂದ ಶಿವನಿಗೆ ಅವಮಾನ ಆಯಿತು ಅನ್ನೋ ಕಾರಣಕ್ಕೆ ಯಾವ ಯಜ್ಞವನ್ನು ಮಾಡ್ತಾಯಿದ್ರೋ ಅದೇ ಯಜ್ಞಕ್ಕೆ ಬಿದ್ದು ತನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತಾಳೆ. ಈ ವಿಷಯ ತಿಳಿತಾ ಇದ್ದಂಗೆ ಶಿವ ಬಂದು ಸತಿಯ ಆ ಸುಟ್ಟ ದೇಹವನ್ನು ತಗೊಂಡು ವೀರಭದ್ರನ ಅವತಾರದಲ್ಲಿ ರುದ್ರ ತಾಂಡವವನ್ನು ಆಡ್ತಾ ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಆಗ್ತಾ ಇರ್ತಾರೆ. ಶಿವನ ಈ ಒಂದು ಸ್ಥಿತಿಯನ್ನು ನೋಡೋದಕ್ಕಾಗದೆ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಸತಿಯ ದೇಹವನ್ನು ಛಿದ್ರ ಛಿದ್ರಗೊಳಿಸ್ತಾರೆ. ಈ ಛಿದ್ರಗೊಂಡಂತಹ ದೇಹದ ಭಾಗಗಳು ಎಲ್ಲೆಲ್ಲಿ ಬಿತ್ತೋ ಆ ಕ್ಷೇತ್ರಗಳನ್ನು ಶಕ್ತಿಪೀಠ ಅಂತ ಕರಿತೀವಿ. ಕೆಲವೊಬ್ಬರು ನೂರ ಎಂಟು ಶಕ್ತಿಪೀಠಗಳು ಅಂತ ಹೇಳ್ತಾರೆ, ಕೆಲವೊಬ್ಬರು ಐವತ್ತೊಂದು ಶಕ್ತಿಪೀಠಗಳಿವೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಹದಿನೆಂಟು ಶಕ್ತಿಪೀಠಗಳು ಅಂದರೆ ಅಷ್ಟಾದಶ ಶಕ್ತಿಪೀಠಗಳು ಅಂತ ಹೇಳ್ತಾರೆ. ಆ ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಈ ಕೊಲ್ಹಾಪುರ ಅನ್ನೋ ಒಂದು ಕ್ಷೇತ್ರವೂ ಕೂಡ ಒಂದಾಗಿದೆ. ಸತಿಯ ಯಾವ ಒಂದು ಭಾಗ ಇಲ್ಲಿ ಬಿದ್ದಿತ್ತು ಅಂತಂದರೆ ಕಣ್ಣುಗಳು, ಎರಡು ಕಣ್ಣುಗಳು ಬಿದ್ದಂತಹ ಜಾಗ ಈ ಕೊಲ್ಹಾಪುರ ಕ್ಷೇತ್ರ ಅಂತ ಹೇಳ್ತಾರೆ. ಇದೇ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಕೂದಲು ಬಿದ್ದಂತಹ ಜಾಗವನ್ನು ನಾವು ಚಾಮುಂಡೇಶ್ವರಿಯ ಶಕ್ತಿಪೀಠ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಕಾಮಾಖ್ಯ ದೇವಿಯ ದೇವಸ್ಥಾನ ನೋ ನೀವು ಕೇಳಿರ್ಬೋದು, ನೋಡಿರ್ಬೋದು. ಅಲ್ಲಿ ದೇವಿಯ ಯೋನಿ ಬಿದ್ದಂತಹ ಸ್ಥಳ ಅಂತ ಹೇಳ್ತಾರೆ. ಹಾಗಾಗಿನೇ ಅಲ್ಲಿ ಯಾವುದೇ ನಾವು ವಿಗ್ರಹವನ್ನು ಪೂಜೆ ಮಾಡೋದಿಲ್ಲ, ದೇವಿಯ ಜನನಾಂಗವನ್ನೇ ನಾವು ದೇವರು ಅಂತ ಪೂಜೆ ಮಾಡ್ತೀವಿ. ಇದಿಷ್ಟು ಈ ಒಂದು ಕ್ಷೇತ್ರದ ಇತಿಹಾಸ ಆಗಿತ್ತು. ಇನ್ನು ದೇವಸ್ಥಾನ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ಆ ಶಿಲ್ಪಕಲೆ ಇರ್ಬೋದು, ಆ ಕೆತ್ತನೆಗಳೆಲ್ಲವೂ ಕೂಡ ಬಹಳನೇ ಚೆನ್ನಾಗಿದೆ. ದೇವಸ್ಥಾನದ ಒಳಭಾಗದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ನೋಡ್ಬೋದು, ಮಹಾ ಸರಸ್ವತಿಯನ್ನು ನೋಡ್ಬೋದು, ಹಾಗೆ ಮಹಾಕಾಳಿಯನ್ನು ಕೂಡ ದರ್ಶನ ಮಾಡ್ಬೋದು. ಹೊರಭಾಗದಲ್ಲಿ ನಿಮಗೆ ತುಳಜಾ ಭವಾನಿ ದೇವಸ್ಥಾನ ಕೂಡ ಇದೆ. ಆ ತಾಯಿಯನ್ನು ಕೂಡ ಇದೇ ಕ್ಷೇತ್ರದಲ್ಲಿ ನೀವು ದರ್ಶನವನ್ನು ಮಾಡ್ಬೋದು. ಸದ್ಯಕ್ಕೆ ಇಲ್ಲಿ ಈ ದೇವಸ್ಥಾನದ ಮುಂಭಾಗದಲ್ಲಿ ಸ್ವಲ್ಪ ರಿನೋವೇಷನ್ ನಡೀತಾ ಇದೆ. ನಾವು ಎರಡು ದಿನಗಳು ಆ ಒಂದು ಕ್ಷೇತ್ರದಲ್ಲಿ ಇದ್ದಿದ್ರಿಂದ ಬೆಳಗ್ಗೆ ಕೂಡ ದರ್ಶನ ಮಾಡಿದ್ವಿ, ಸಂಜೆ ಕೂಡ ದರ್ಶನ ಮಾಡಿದ್ವಿ. ಬೆಳಗ್ಗೆನೆ ದರ್ಶನ ಮಾಡೋದೇ ಒಂದು ಅನುಭವ ಕೊಟ್ಟರೆ, ರಾತ್ರಿ ಸಮಯದಲ್ಲಿ ಆ ಲೈಟಿಂಗ್ ಎಲ್ಲ ಇದ್ದಾಗ ನೋಡೋದು ಇನ್ನೊಂಥರ ಅನುಭವ ಅಂತ ಹೇಳ್ಬೋದು. ನಾವೆಲ್ಲ ಮಹಾಲಕ್ಷ್ಮೀ ದೇವಿ ಅಂತ ಕರಿತೀವಾದರೆ ಇಲ್ಲಿನ ಜನಗಳೆಲ್ಲ ಮಹಾಲಕ್ಷ್ಮೀ ದೇವಿಯನ್ನು ಅಂಬಾಬಾಯಿ ಅನ್ನೋ ರೂಪದಲ್ಲಿ ಪೂಜೆ ಮಾಡ್ತಾರೆ. ದೇವಸ್ಥಾನದಲ್ಲಿ ನಾಲ್ಕು ಗೋಪುರಗಳಿದೆ. ನಾಲ್ಕು ಗೋಪುರಗಳಲ್ಲಿ ಒಂದು ಮಹಾ ಸರಸ್ವತಿಗೆ, ಮಹಾಕಾಳಿಗೆ, ತುಳಜಾ ಭವಾನಿಗೆ ಹಾಗೆ ಲಕ್ಷ್ಮೀ ದೇವಿಗೆ. ಮಧ್ಯದಲ್ಲಿ ಉದ್ದವಾಗಿರುವಂಥ ಗೋಪುರ ಏನು ಕಾಣಿಸುತ್ತೆ ಅದೇ ಮಹಾಲಕ್ಷ್ಮಿಯ ಗೋಪುರ. ಇನ್ನು ಈ ಒಂದು ಕ್ಷೇತ್ರ ಯಾಕಿಷ್ಟೊಂದು ಪವಿತ್ರ ಅಂತ ಕೇಳೋದಾದರೆ, ನಾವು ಹಿಂದೂಗಳು ನಾವು ಜೀವಂತವಾಗಿ ಇರುವಾಗ ಒಂದು ಸಲನಾದರೂ ಕಾಶಿಗೆ ಹೋಗಿ ಬರಬೇಕು ಅಂತ ಅಂದ್ಕೊಳ್ತೀವಿ. ಕಾಶಿ ಯಾವ ರೀತಿ ಪವಿತ್ರವಾದಂತಹ ಸ್ಥಳನೋ, ಕಾಶಿ ಬಿಟ್ಟರೆ ನೆಕ್ಸ್ಟು ಯಾವುದು ನಮಗೆ ಒಂದು ಪವಿತ್ರವಾದಂತಹ ಸ್ಥಳ ಅಂತ ಕೇಳೋದಾದರೆ ಈ ಕೊಲ್ಹಾಪುರ ಕ್ಷೇತ್ರ ಅಂತ ಹೇಳ್ತಾರೆ. ಯಾಕಂದರೆ ಮಹಾಪ್ರಳಯ ಬಂದಂತಹ ಕಾಲದಲ್ಲಿ ಶಿವ ತನ್ನ ತ್ರಿಶೂಲದ ಮೇಲೆ ಕಾಶಿ ಅನ್ನೋ ಒಂದು ಪ್ರದೇಶವನ್ನು ಎತ್ತಿ ಹಿಡಿದು ಅದನ್ನು ಯಾವ ರೀತಿ ರಕ್ಷಣೆ ಮಾಡಿದ್ನೋ ಅದೇ ರೀತಿ ಇಲ್ಲಿ ನೆಲೆಗೊಂಡಿರುವಂತಹ ಮಹಾಲಕ್ಷ್ಮೀ ದೇವಿ ಮಹಾಪ್ರಳಯ ಕಾಲದಲ್ಲಿ ತನ್ನ ಕರದಲ್ಲಿ ಅಂದರೆ ಕೈಯಲ್ಲಿ ಎತ್ತಿ ಹಿಡಿದು ಎತ್ತಿ ಹಿಡಿದು ಈ ಒಂದು ಕ್ಷೇತ್ರವನ್ನು ರಕ್ಷಣೆ ಮಾಡಿದ್ಲು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಕ್ಷೇತ್ರವನ್ನು ಕೊಲ್ಹಾಪುರ ಅಂತ ಮಾತ್ರ ಅಲ್ಲದೆ ಕರವೀರಪುರ ಅಂತ ಕರೀತಾರೆ. ಇವಾಗ ಈ ದೇವಸ್ಥಾನದ ಪ್ರಾಂಗಣದಲ್ಲಿರುವಂತಹ ಈ ಕಂಬಗಳನ್ನು ಏನು ನೋಡ್ತಾ ಇದ್ದೀರಾ, ವಿಶೇಷ ದಿನಗಳಲ್ಲಿ ಈ ಕಂಬಗಳಲ್ಲಿ ದೀಪವನ್ನು ಹಚ್ಚಲಾಗತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇನ್ನು ದೇವಸ್ಥಾನದ ಒಳಗಡೆ ಅಮ್ಮನವರ ಒಂದು ವಿಗ್ರಹ ಏನಿದೆ ಅದನ್ನು ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಲಕ್ಷಣವಾಗಿ ಅಷ್ಟು ಚೆನ್ನಾಗಿದೆ. ಕೇವಲ ಮೂರು ಅಡಿ ಎತ್ತರ ಇರುವಂತಹ ವಿಗ್ರಹ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಗದಾಧಾರಿಯಾಗಿದ್ದಾರೆ ಅಮ್ಮನವರು, ಕಿರೀಟಧಾರಿಯಾಗಿದ್ದಾರೆ, ರತ್ನದಿಂದ ಮಾಡಿದಾರಂತೆ ಆ ಒಂದು ವಿಗ್ರಹವನ್ನು. ಸುಮಾರು ನಲವತ್ತು ಕೆ ಜಿ ಇದೆ ಆ ಒಂದು ವಿಗ್ರಹ ಅಂತ ಹೇಳ್ತಾರೆ. ಇನ್ನು ಅಮ್ಮನವರ ವಿಗ್ರಹ ಪಶ್ಚಿಮಾಭಿಮುಖವಾಗಿದೆ. ಹಾಗೆ ಪಶ್ಚಿಮದಲ್ಲಿ ಒಂದು ಚಿಕ್ಕ ಕಿಟಕಿ ಕೂಡ ಇದೆ. ಆ ಕಿಟಕಿಯ ಮುಖಾಂತರ ವರ್ಷದಲ್ಲಿ ಮೂರು ಬಾರಿ ಸೂರ್ಯನ ಕಿರಣಗಳು ಅಮ್ಮನವರ ಪಾದವನ್ನು ಸ್ಪರ್ಶ ಮಾಡುತ್ತಂತೆ. ಈ ಸಮಯವನ್ನು ಕಿರಣೋತ್ಸವ ಅಂತ ಅಲ್ಲಿ ಆಚರಣೆ ಮಾಡ್ತಾರೆ. ಈ ರಥಸಪ್ತಮಿ ಬರುತ್ತಲ್ಲ, ಅಂತಹ ಸಮಯದಲ್ಲಿ ಈ ಒಂದು ಉತ್ಸವ ನಡೆಯುವಂಥದ್ದು. ಸ್ವತಃ ಸೂರ್ಯದೇವ ಅಮ್ಮನವರ ಪಾದವನ್ನು ಸ್ಪರ್ಶ ಮಾಡ್ತಾನೆ. ಇನ್ನು ಅಷ್ಟೇ ಅಲ್ಲದೆ ಪ್ರತಿದಿನ ಮಧ್ಯಾಹ್ನದ ಸಮಯದಲ್ಲಿ ಶ್ರೀ ದತ್ತಾತ್ರೇಯರವರು ಇಲ್ಲಿ ಭಿಕ್ಷಾಟನೆಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇಷ್ಟೊಂದು ಇತಿಹಾಸ ಇರುವಂತಹ, ಮಹತ್ವವಿರುವಂತಹ ಈ ಒಂದು ಶಕ್ತಿ ಪೀಠವನ್ನು ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಒಂದ್ಸಲನಾದರೂ ನೋಡಲೇಬೇಕು. ಅಮ್ಮನವರ ದರ್ಶನವನ್ನು ಮಾಡಿ ಅವರ ಕೃಪಾ ಕಟಾಕ್ಷವನ್ನು ನಾವು ಪಡಿಬೇಕು, ಅವರ ಆಶೀರ್ವಾದವನ್ನು ನಾವು ಪಡೆದುಕೊಳ್ಬೇಕು. ತುಂಬ ದಿನದಿಂದ ಈ ಒಂದು ಕ್ಷೇತ್ರಕ್ಕೆ ಬರಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ, ಅದು ಇವತ್ತು ನೆರವೇರಿದೆ. ಹಾಗೆ ನಾಳೆ ಭಜನಾ ಮಂಡಳಿಯವರ ವತಿಯಿಂದ ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದೆ. ಇದೇ ಒಂದು ಕ್ಷೇತ್ರದಲ್ಲಿ ಕುಂಕುಮಾರ್ಚನೆ ಮಾಡ್ತಾ ಇದ್ದೀವಿ, ಹಾಗೆ ಭಜನೆ ಕಾರ್ಯಕ್ರಮ ಕೂಡ ಇದೆ. ಜೊತೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೊಂದು ಸಲ ದೇವಿಯ ದರ್ಶನವನ್ನು ಕೂಡ ಪಡ್ಕೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈ ಕೊಲ್ಹಾಪುರದ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ಗಳನ್ನು ನಾವು ನೋಡ್ಬೋದು, ಕೊಲ್ಹಾಪುರದಲ್ಲಿ ಏನೇನು ಮಾಡ್ಬೋದು, ಏನೇನು ಮಾಡಬಾರ್ದು, ಶಾಪಿಂಗ್ ಏನೇನು ಮಾಡ್ಬೋದು, ಜೊತೆಗೆ ಏನೇನು ಇಲ್ಲಿ ಸ್ಪೆಷಲ್ ಆಗಿ ಸಿಗುತ್ತೆ ತಿನ್ನೋದಕ್ಕೆ, ಪ್ರತಿಯೊಂದೂ ಕೂಡ ನನ್ನ ಮುಂಬರುವಂಥ ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮಿಸ್ ಮಾಡದೆ ಆ ವಿಡಿಯೋಗಳಿಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಭಾವಿಸಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.